ಜಾಗದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ. ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಪೊಲೀಸರ ಮುಂದೆ ಬಡಿದಾಟ ಮಾಡಿಕೊಂಡ ಎರಡು ಗುಂಪುಗಳು. ಚಿಂತಾಮಣಿ: ಜಾಗದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಬಡಿದಾಟ ನಡೆದು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬಾಜಿದುರ್ಗ ಹೋಬಳಿಯ ಮಹಮ್ಮದ್ಪುರ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಮಹಾದೇವಮ್ಮ ಕೋಂ ವೆಂಕಟರಾಯಪ್ಪ ಸರ್ಕಾರದಿಂದ ಮನೆ ಮಂಜೂರಾಗಿದ್ದು, ಆ ಜಾಗದಲ್ಲಿ ಪಾಯ ಹಾಕಿ ಮನೆ ಕಟ್ಟುತ್ತಿರುವಾಗ ಜಾಗದ ವಿಚಾರವಾಗಿ ಸದರಿ ಗ್ರಾಮದ ನಾರಾಯಣಸ್ವಾಮಿ, ರಮೇಶ್, ನರಸಿಂಹ, ಮಹೇಶ್ ಇವರುಗಳು ಗುಂಪು ಕಟ್ಟಿಕೊಂಡು ಬಂದು ಗರ್ಭಿಣಿ ಮಹಿಳೆಯಾದ ಭಾಗ್ಯಲಕ್ಷ್ಮಿ ಕೋಂ ಗಂಗಾಧರ ಇಪ್ಪತ್ತೈದು ವರ್ಷ, ಅಂಬರೀಶ್ ಬಿನ್ ವೆಂಕಟರಮಣಪ್ಪ ಇಪ್ಪತ್ಮೂರು ವರ್ಷ, ಗಿರಿಧರ್ ಬಿನ್ ನರಸಿಂಹ ಸೇರಿದಂತೆ ಸುಮಾರು ಜನರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಗ್ರಾಮಾಂತರ ಠಾಣೆಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಠಾಣೆಯ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ದಾರೆ.
ಹೆಸರು ಭಾಗ್ಯಲಕ್ಷ್ಮಿ. ನಮ್ಮೂರು ಮಹಮ್ಮದ್ಪುರ. ನಮ್ಮಪ್ಪ ಹೆಸರು ವೆಂಕಟರಾಯಪ್ಪ, ನಮ್ಮಮ್ಮ ಹೆಸರು ಮಹಾದೇವಮ್ಮ.
ಏನಾಗಿತ್ತಕ್ಕ ಘಟನೆ ಏನಾಗಿತ್ತು?
ಜ ಜಮೀನ್ದು ಗಲಾಟೆ.
ಗಲಾಟೆ ಆಗಿ ಏನಾಯ್ತು?
ನಾವು ಐವತ್ತು ವರ್ಷದಿಂದ ಆ ಜಮೀನಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇವಾಗ ಎರಡು ವಾರದಿಂದ ಅವರು ಆರು ತಿಂಗಳಿಂದ ನಮ್ಮ ಮೇಲೆ ಗಲಾಟೆ ಮಾಡ್ತಾನೆ ಅವ್ರೆ. ವಾರದಿಂದ ಹೊಡಿಯೋಕೆ ಸ್ಟಾರ್ಟ್ ಮಾಡವ್ರೆ. ಅವ್ರ ರಮೇಶ್ ಅಣ್ಣ ಅಂತ ಅವ್ರ ಫ್ಯಾಮಿಲಿ ಅವರು
ನಿಮ್ಮ ಮೇಲೆ ಗಲಾಟೆ ಮಾಡಿದ್ದು ಯಾರು?
ನಮ್ಮ ಮೇಲೆ ಗಲಾಟೆ ಮಾಡಿದ. ನಾವು ಹೋಗ್ತಾ ಇದ್ರೆ ಅವರು ಫಸ್ಟ್ ಹೆಂಗಸ್ರೆಲ್ಲ ಬಂದ್ರು ಗಲಾಟೆಗೆ. ಮನೇಲಿ ಯಾರು ಇರಲಿಲ್ಲ. ನಾನು, ನನ್ನ ತಮ್ಮ, ನನ್ನ ತಂಗಿ ಇದ್ದಿದ್ದು. ಫಸ್ಟು ಹೆಂಗಸ್ರೆಲ್ಲ ಹೊಡೆದ್ಬಿಟ್ರು ತಗೊಂಡು. ಮತ್ತೆ ನಾವು ಮನೆಗಳಿಗೆ ಹೊಡ್ಬಿಟ್ಟು ಬಾಗಿಲು ಹಾಕ್ಕೊಂಡು ಬಿಟ್ವಿ. ಮತ್ತೆ ಅವರು ಗಂಡಸರು ಒಂದು ಹತ್ತು ಜನ ಬಂದರು. ಅವರೆಲ್ಲ ಮನೆಗೆ ದೂರಿ ನಮ್ಮನ್ನೆಲ್ಲ ಆಚೆ ಕರ್ಕೊಂಡು ಬಂದು ಕೋಲ್ಗಳು ಎತ್ಕೊಂಡು ಬಂದಿದ್ರು. ಸಿಕ್ಕಾಪಟ್ಟೆ ಹೊಡೆದ್ಬಿಟ್ರು. ನನ್ನ ತಮ್ಮನ ಚೆನ್ನಾಗಿ ಹೊಡೆದ್ಬಿಟ್ರು. ನಾ ನನ್ನನ್ನು ಮನೆಗೆ ಬಂದು ಎಳ್ಕೊಂಡೋಗಿ ಗಾಜಲಲ್ಲಿ ನರಸಿಂಹ, ಇಂದ್ರಾಣಿ, ನಾಗೇಶ, ಮತ್ತೆ ಮಹೇಶ, ಮತ್ತೆ ನಾರಾಯಣ ಸ್ವಾಮಿ ಅಂತ ಅವ್ರು ಎಳ್ಕೊಂಡೋಗಿ ಬಂದು ನನ್ನ ಬೆನ್ನಿಗೆ ಕೋಲಲ್ಲಿ ಎರಡು ಏಟು ಹಾಕಿದ್ರು. ಮತ್ತೆ ಕೆಳಗಡೆ ಬೀಳ್ಸ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಚೆನ್ನಾಗಿ ಒದ್ಬಿಟ್ರು ಕಾಲುಗಳಲ್ಲಿ. ಅಷ್ಟೇ, ನಾನು ಮತ್ತೆ ಕಣ್ತಿರ್ಗಿ ಬಿದ್ದೋದೆ. ಮತ್ತೆ ಏನಾಯ್ತೋ ಗೊತ್ತಿಲ್ಲ ನನಗೆ.
ಸಾಕ್ಬಿಡು.
ನನ್ನ ಹೆಸರು ಅಂಬರೀಷ್ ಅಂತ.
ನಾನು ಕೆಲಸಕ್ಕೆ ಹೋಗಿದ್ದೆ ಸರ್, ಜಾಬ್ ಹೋಗಿದ್ದೆ. ನಾನು ವರ್ಕ್ ನಾನು ವರ್ಕ್ ಪರ್ಪಸ್ಗೆ ಹೋಗಿದ್ದೆ. ನನ್ನ ತಂಗಿ ಒಬ್ಬರೇ ಇದ್ದಾರೆ ಮನೆಯಲ್ಲಿ. ನನ್ನ ತಂಗಿ ಒಬ್ಬರೇ ಇದ್ದಾಗ ಏನು ಮಾಡಿದ್ದಾರೆ ಅವರು, ಅವ್ರ ಮನೆಯವ್ರು ಬಂದುಬಿಟ್ಟು ಅವ್ರಿಗಿನ ಔಟ್ಸೈಡ್ ಆಗಿಬಿಟ್ಟು ಎಲ್ಲ ಲಾಕ್ ಮಾಡಿಬಿಟ್ಟು ಅವ್ರಿಗಿನೆಲ್ಲ ಆಚೆ ಆಗಿಬಿಟ್ಟು ಅವ್ರಿಗೆ ಇನ್ನೇನು ಮಾಡೋದಿನ್ನ ಅಂದ್ಬಿಟ್ಟು ಅಲ್ಕೊಂಡು ನಮ್ಮ ಅಣ್ಣ ಹತ್ರ ಹೋಗಿದ್ರೆ ನಮ್ಮ ಅಣ್ಣನೂ ಎಲ್ಲ ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಮತ್ತೆ ಅವರು ಯಾರು ಅಡ್ಡ ಬಂದರೆ ಅವ್ರಿಗೆಲ್ಲ ನಿಮ್ಗೆ ಯಾಕಂತೆಲ್ಲ ಮಾತಾಡ್ಬಿಟ್ಟು ಗಲೀಜು ಮಾತು ಅವು ಇವೆಲ್ಲ ಮಾತಾಡ್ಬಿಟ್ಟು ನಮ್ಮ ಅಣ್ಣ ಹುಡ್ಗಿಗೆ ಸಪೋರ್ಟ್ ಹೋಗಿದ್ದಕ್ಕೆ ನಮ್ಮ ಅಣ್ಣ ಕೂಡ ಚೆನ್ನಾಗಿ ಇದು ಮಾಡಿಬಿಟ್ಟು ಅವ್ರು ಎಲ್ಲಿಗೋಗ್ಬೇಕಂತ ಸ್ಟೇಷನ್ ಹತ್ರ ಹೋಗಿದ್ದಾರೆ. ಸ್ಟೇಷನ್ ಹತ್ರ ಹೋಗಿದ್ರೆ ಅವರು ಸ್ಟೇಷನವರು ನಿಮ್ಮದು ಡೈಲಿ ಇದೇ ಆಗೋಯ್ತು, ಇಷ್ಟು ದಿನ ಬಾಯ್ಸ್ ಬರ್ತಿದ್ರು, ಇವಾಗ ಹೆಣ್ಮಗುನ ಕರ್ಕೊಂಡು ಬಂದು ಬಂದಿದ್ದೀರಾ ಅಂತ ಮತ್ತೆ ರಿಟರ್ನ್ ಕಳಿಸಿದ್ದಾರೆ. ನಮ್ಮ ಅಣ್ಣನೂ ನನ್ನ ತಂಗಿ ಇಬ್ಬರೂ ಮತ್ತೆ ಡಿ ಸಿ ಆಫೀಸ್ ಹತ್ರ ಹೋಗಿದ್ದಾರೆ. ಡಿ ಸಿ ಆಫೀಸ್ ಹತ್ರ ಹೋಗಿದ್ರೆ ಅಲ್ಲೆಲ್ಲ ತಗೊಂಡ್ಬಿಟ್ಟು ಅಲ್ಲಿಂದ ಒಂದು ಫೋನ್ ಮಾಡಿದರೆ ಅವಾಗ ಇವರು ನಾವು ಲಾಕೆ ಮಾಡಿಲ್ಲ ಏನು ಮಾಡಿಲ್ಲ ಅಂತ ಅವ್ರಿಗೇನೇನೋ ಹೇಳ್ತಾ ಇದ್ದಾರೆ ನೆಪಾಗ್ಲು. ಬಟ್ ಮತ್ತೆ ಅವ್ರಿಗೆ ಅವ್ರಿಗೆ ಹೇಳಿದ ತಕ್ಷಣ ಅವರು ಡಿ ಸಿ ಕಡೆಯಿಂದ ಕಾಲ್ ಬಂದಿದ ತಕ್ಷಣ ಏನು ಮಾಡಿದ್ದಾರೆ, ಸಾಯಂಕಾಲ ಅದೇ ಸಾಯಂಕಾಲನೇ ನಮ್ಮ ಮನೆ ಮೇಲೆ ಎಲ್ಲರೂ ಅವ್ರ ಮನೆಯವರೆಲ್ಲ ಹಂಗೆ ಗಲಾಟೆ ಬಂದ್ಬಿಟ್ಟಿದ್ದಾರೆ. ಅವತ್ತು ನೈಟೇ ನಮ್ಮ ಅಮ್ಮನಿಗೂ ನಮ್ಮ ಮಾವಾಗ ಇಬ್ರಿಗೂ ಚೆನ್ನಾಗಿ ಹೊಡ್ಬಿಟ್ಟು ಮತ್ತೆ ಚಿಕ್ಕ ಮಗು ಒಬ್ರು ಇದನ್ನ ಸರ್, ನಮ್ಮ ಚಿಕ್ಕ ಮಗು ಕೂಡ ಚ ಹೊಡೆದ್ಬಿಟ್ಟಿದ್ದಾರೆ. ಯಾರು ಅಡ್ಡ ಬರ್ತಾರೋ ಅವ್ರಿಗೆಲ್ಲ ಹೊಡೆದ್ಬಿಟ್ಟು ಅವತ್ತು ನೈಟೇ ಬಂದು ಮತ್ತೆ ಅಡ್ಮಿಟ್ ಆಗಿದ್ವಿ. ಅಡ್ಮಿಟ್ ಆದಾಗ ಅವಾಗ ಸ್ಟೇಟ್ಮೆಂಟ್ ತಗೊಂಡ್ರು ಪೊಲೀಸವರು. ಸ್ಟೇಟ್ಮೆಂಟ್ ತಗೊಂಡಾಗಿಂದ ಇಲ್ಲಿಗೆ ಪೊಲೀಸವರೇ ಬರ್ದೇ ಇದ್ದಾರೆ.
ಅಲ್ಲ, ಯಾವ ಕಾರಣ ಗಲಾಟೆ ಆಗಿದ್ದು, ಯಾವ ಕಾರಣಕ್ಕೆ?
ಕಾರಣದಿಂದ ಜಮೀನು ಅವ್ರದ್ದಂತ sir. Of before forty years fifty years back ನಮ್ಮ ಅಜ್ಜಿಗೆ ಕೊಟ್ಟಿದ್ರು ಸರ್ ಜಮೀನು. ನಮ್ಮ ಅಜ್ಜಿಗೆ ಕೊಟ್ಟಿದ್ರೆ ಅವ್ರೇನು ಮಾಡಿದ್ದಾರೆ, ಮತ್ತೆ ನಮಗ್ ಬೇಕು ನಮಗ್ ಬೇಕಂತ ಇವರು ಮತ್ತೆ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿರೋದು. ಅದು ಯಾರು ಇಲ್ಲದೆ ಇರೋದು ಸರ್. ನಾನು ಇರ್ಲಿಲ್ಲ, ನಮ್ಮ ಅಮ್ಮನೂ ಇರ್ಲಿಲ್ಲ, ನಮ್ಮ ಅಕ್ಕನೂ ಇರ್ಲಿಲ್ಲ, ಯಾರು ಇರಲಿಲ್ಲ. ಅವ್ರಿಗೆ ಒಬ್ಬರೇ ಇದ್ದಾರೆ. ಟಿವಿ ನೋಡ್ಕೊಂಡಿದ್ರೆ ಅವರು ಆ ಹುಡುಗಿನ ಒಬ್ಬನೇ ಆಚೆ ಆಗ್ಬಿಟ್ಟು ಇವರೆಲ್ಲ ಗಲಾಟೆ ಮಾಡಿಬಿಟ್ಟು ಇದು ಮಾಡಿದ್ದಾರೆ ಸರ್.
ಎಷ್ಟು ಜನ ಹೊಡೆದಿದ್ದು ಯಾರು?
ಹೆಣ್ಮಕ್ಳು ಸರ್, ಹೆಣ್ಮಕ್ಳು ಬಂದಿದ್ರು. ಮತ್ತೆ ಅವರು ಎಲ್ಲ ಇದ್ದಾರೆ, ಬಟ್ ಯಾರು ಅವ್ರನ್ನ ಅಡ್ಡ ಯಾರು ಬಂದ್ ಯಾರು ಬಂದ್ರು ನಿಮ್ಗೆ ಹೊಡ್ದಾಕ್ತೀವಿ ಅಂತ ಅವ್ರಿಗೆ ಭಯ ಓಡಿಸ್ಬಿಟ್ಟಿದ್ದಾರೆ ಸರ್ ಮನೆಯಲ್ಲಿ. ನಮ್ ನನ್ನ ತಂಗಿ ಒಬ್ಳೆ ಅಳ್ಕೊಂಡ್ಬಿಟ್ಟು ಮತ್ತೆ ನಮ್ಮ ಅಣ್ಣ ಹತ್ರ ಹೋಗಿರೋದು. ಏನ್ ಮಾಡೋಕ್ ಗೊತ್ತಾಗದೆ ಅವ್ರು ಡೈರೆಕ್ಟ್ ಡಿ ಸಿ ಆಫೀಸ್ ಹತ್ರ ಹೊರಟೋಗಿದ್ದಾರೆ ಸರ್. ಅವಾಗ
ಅಲ್ಲ, ಈಗ ಹೊಡೆದಿದ್ದು ಯಾರು? ಹೊಡೆದಿದ್ದು ಯಾರು ನಿಮ್ಮ ಮೇಲೆ ಅಂತ?
ಇವಾಗ ಹೊಡೆದಿದ್ದು ಇವರು ನಾರಾಯಣ ಸ್ವಾಮಿ, ನರಸಿಂಹ, ನವೀನು, ಮತ್ತೆ ಮಹೇಶ, ನಾಗೇಶ್ ಇವ್ರು ಸರ್. ಇದಕ್ಕೆಲ್ಲ ಕಾರಣ ಈ ಅಣ್ಣ ರಮೇಶ್ ಅಣ್ಣನೇ ಸರ್. ರಮೇಶ್ ಅಣ್ಣೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ನಮ್ಮ ಮೇಲೆ ಬರೋ ಥರ ಬೇಕಿದ್ರೆ ವೀಡಿಯೋಸ್ ಎಲ್ಲ ಇದೆ ನೋಡಿ ಸರ್ ನೀವೇ. ನಿನ್ನೆ ಎಲ್ಲ ನಿನ್ನೆ ಹೆವಿ ಆಗೋಯ್ತು ಸರ್. ದೊನ್ನೆಗಳು ಕಟ್ಟೆಗಳೆಲ್ಲ ತೊಗೊಂಡು ಬಂದು ಇನ್ನೇನಿನ್ನ ಬಿಟ್ಬಿಡಿ ಅನ್ನೋ ಸ್ಟೇಜ್ಗೆ ಹೊಡೆದಿದ್ದಾರೆ ಸರ್. ಯಾರು ಅಡ್ಡ ಹೆಣ್ಮಕ್ಳು ಅಡ್ಡ ಬಂದರೆ ಹೆಣ್ಮಕ್ಳು ಹೊಡೆದಿದ್ದಾರೆ. ಯಾರು ಬೇರೆಯವ್ರು ಅಡ್ಡ ಬಂದ್ರು ಬೇರೆಯವ್ರು ನಿಮ್ಗೆ ಯಾಕಂತಾನೂ ಅಡ್ಡ ಬಂದಿದ್ದಾರೆ. ವೀಡಿಯೋಸ್ ತೆಗೆದ್ರೆ ವೀಡಿಯೋಸ್ ತೆಗೆಸ್ಕೊಂಡ್ರೆ ಮೊಬೈಲ್ನೆಲ್ಲ ಪೀಸ್ ಮಾಡಿಬಿಟ್ಟಿದ್ದಾರೆ. ಹೆಣ್ಮಗು ತಗೊಂತ ಇದ್ರೆ ಹೆಣ್ಮಕ್ಳು ಡೈರೆಕ್ಟಾಗಿ ಹೊಡಿಯೋದು, ಕಾಲಲ್ಲಿ ಹೊಡಿಯೋದು, ಕೈಯಲ್ಲಿ ಹೊಡಿಯೋದು, ದೊನ್ನೆಗಳಲ್ಲಿ ಹೊಡಿಯೋದು. ನಮ್ಮ ಅಕ್ಕ ಲಾಸ್ಟಲ್ಲಿ ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ಅಡ್ಡ ಬಂದಿದ್ದಕ್ಕೆ ನಮ್ಮ ಅಕ್ಕಗ ಇವಾಗ ಪ್ರೆಗ್ನೆನ್ಸಿ ಸರ್. ನಮ್ಮ ಅಕ್ಕ ಹೆಂಗೋ ಏ ಪ್ರೆಗ್ನೆನ್ಸಿ ನಮ್ಮ ಅಕ್ಕ ಅನ್ನೋದು ನೋಡ್ದೇನೆ ನಮ್ಮ ಅಕ್ಕ ಕೂಡ ಹೊಡ್ಬಿಡಿ ಹೊಡ್ಬಿಟ್ಟಿದ್ದಾರೆ ಸರ್ ಚೆನ್ನಾಗಿ. ಇನ್ನೇನು ಮಾಡ್ಬೇಕು ಗೊತ್ತಾಗದೆ ಲಾಸ್ಟ್ ಪೊಲೀಸವ್ರು ಬಂದಿದ್ರು ಕೂಡ ಪೊಲೀಸವ್ರು ಬಂದಿದ್ರು ಅಲ್ಲೇ ಮುಂದೆನೆ ಹೊಡಿತಾ ಇದ್ದಾರೆ ಸರ್ ಎಲ್ಲ ನಮ್ಮನ್ನ ಮುಂದೆನೆ. ಅಲ್ಲಿ ಡೈರೆಕ್ಟ್ ಲೈವಲ್ಲಿ ಏನಾದ್ರು ನೋಡಿದ್ರೆ ಯಾರು ಅಲ್ಲಿ ಇರ್ತಿರ್ಲಿಲ್ಲ ಸರ್, ಎನಿವನ್ನು ಎಲ್ಲ ಭಯ ಬಿದ್ದು ಹೊರಟೋಗ್ತಾರೆ ಸರ್. ಒಬ್ರು ಅಡ್ಡ ಬರಕ್ ಅಡ್ಡ ಬಂದ್ರೆ ಹೊಡಿತಾ ಇದ್ದಾರೆ ಸರ್, ಯಾರು ಅಡ್ಡ ಬಂದ್ರು.
ఎత్తుకొని పోయి వాంచుతా అన్నారు సార్.
ಲಾಸ್ಟ್ಗ ಇನ್ನೇನ್ ಮಾಡ್ಬೇಕು ಗೊತ್ತಾಗದೆ ನಮ್ಮ ಅಕ್ಕನ ನಾನು ಕರ್ಕೊಂಡು ಬಂದ್ಬಿಟ್ಟು ಸರ್.
ಇವಾಗ ಇದ್ರ ಬಗ್ಗೆ ಏನಾದ್ರು ದೂರು ಕೊಟ್ಟಿದ್ದಾರೆ ಅಂತ?
ಇಲ್ಲಿ ನಾನು ಅಡ್ಮಿಟ್ ಆಗಿ ಟೂ ಡೇಸ್ ಆಯ್ತು ಸರ್. ಇಲ್ಲೆಲ್ಲ ತಗೊಂಡಿದ್ದಾರೆ, but no no one can ಬಂದಿಲ್ಲ ಸರ್ ಇಲ್ಲಿಗೆ ಯಾರು. ಆಗಲೇ ಪೊಲೀಸವರು ಬಂದು ಸ್ಟೇಟ್ಮೆಂಟೇ ತಗೊಂಡಿಲ್ಲ. ನನ್ನ ಪ್ರಕಾರ ನನ್ಗೆ ಹೊಡೆದಿದ್ದಾರೆ, ನಾನು ಅಡ್ಮಿಟ್ ಆಗಿದ್ದೀನಿ, ಇಲ್ಲೆಲ್ಲ ಕೊಟ್ಟಿದ್ದೀನಿ ಆಲ್ರೆಡಿ. ಆದರೂ ಯಾರು ಒಬ್ರು ಕೂಡ ಬರ್ದೇ ಸ್ಟೇಟ್ಮೆಂಟ್ ತಗೊಂಡಿಲ್ಲ. ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ ಸರ್. ಅಲ್ಲೇ ಒಳಗಡೆ ಒಳಗಡೆ ಅವ್ರು ಏನು ಮಾಡ್ತಿದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ.